ಈ ಸುಮಾರು ನಾಲ್ಕು ಎಕರೆ ಅಡಿಕೆ ತೋಟಕ್ಕೆ ಒಂದು ಸಾವಿರದ ಇನ್ನೂರು ಲೋಡು ಮಣ್ಣು ಹೊಡಿಸಿದಿರಿ.
ಮಣ್ಣು ಹೊಡ್ಸಿದ್ವಿ. ಹೌದು.
ಕಾಯಿ ಅಲ್ಲಿಂದ ಇಲ್ಲಿ ತನಕ ಕಾಯಿ ಬಿಟ್ಟುವ ಈ ಸಲ.
ಬಿಡಲಿಲ್ಲ ಸರ್.
ಈಗ ಭತ್ತ ನಾಟಿ ಮಾಡುವಷ್ಟು ನೀರು ಚೆನ್ನಾಗಿ ಕೊಟ್ಟಿದ್ದೀರಿ.
ಕೊಟ್ಟಿದ್ದು ಗಿಡ ಹೋದು ಗಿಡ ಹೋದವು ಕಾಯಿ ಒಂದು ನೂರು ಗಿಡ ನೂರ ಇಪ್ಪತ್ತು ಗಿಡ ಹೋಗಿದಾವೆ.
ಏಸ್ ಗಿಡ ಹೋದು ಈ ಎಲ್ಲಾ ಪರೀಕ್ಷೆಗಳನ್ನು ಮಾಡಿಸಿದ್ರು ಕೂಡ ಎಲ್ಲವೂ ಫೇಲ್ ಆದ್ವಾ ಪಾಸ್ ಆದ್ವಾ?
ಎಲ್ಲ ಫೇಲ್ ಆದವು ಸರ್, ಎಲ್ಲ ಫೇಲ್ ಆದವು.
ಎಲ್ಲ ಫೇಲ್ ಆದ್ವಲ್ಲ ಫೇಲ್ ಆದ್ವಲ್ಲ.
ಹ್ಞೂ
ಒಬ್ಬ ಕೃಷಿಕನಿಗೆ ಸಾಮಾನ್ಯ ಜ್ಞಾನ ಅನ್ನೋದು ಬೇಕೋ ಬೇಡ? ಸಿದ್ದರಾಮಯ್ಯ
ಏ ಬೇಕು,
ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂತಹ ಗೋಪಗೊಂಡನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಒಂದು ಬರ್ನಿಂಗ್ ಇಶ್ಯೂಗೆ ಇವತ್ತು ಸಲಹೆ ಕೊಟ್ಟಿರ್ತಕ್ಕಂಥವ್ರು ಇವತ್ತು ಸುಮಾರು ಒಂದೂವರೆ ಗಂಟೆಯಿಂದ ನಮ್ಮ ಮಹಮ್ಮದ್ ಸಾಹೇಬ್ರ ತೋಟದಿಂದ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಸರ್, ತಾವೇನು ವರ್ಕ್ ಮಾಡ್ತೀರ ಸರ್ ಕೆಲಸ?
ಕೃಷಿ ಕೃಷಿ ಭೂಮಿ ಮಾ ಕೃಷಿ ಭೂಮಿ ಕೃಷಿ ಭೂಮಿ ಮಾಡ್ತೀವಿ.
ಜೋರಾಗಿ ಹೇಳ್ಬೇಕು.
ಮತ್ತು ನಮ್ಮ ಲಾರಿ ಟ್ರಾನ್ಸ್ಪೋರ್ಟ್ ಇದೆ, ಅದು ಸಹ ಅದ್ರ ಜೊತೆಗೆ ಕೃಷಿ ಭೂಮಿ ಮಾಡ್ಬೇಕಂತೇಳಿ ನಾವು ಇವಾಗ ಸದ್ಯಕ್ಕೆ ಒಂದು ಹದಿನಾರು ಎಕರೆ ಮಾಡಿದ್ವಿ ಸರ್.
ಹ್ಞೂ ಸರ್. ಎಷ್ಟು ಎಕರೆ ಅಡಿಕೆ ತೋಟ ಮಾಡಿರ್ತಾವು? ಹದಿನಾರು ಎಕರೆ.
ಹಾಂ, ಹತ್ತು ಎಕರೆ ಬಂದಿದೆ.
ಫಸಲಿ ಬಂದ್ರೆ ಎಷ್ಟು ಸರ್ ಇಲ್ಲಿ? ಹತ್ತು ಎಕರೆ ಫಸಲಿ ಬಂದಿದೆ.
ಹಾಂ,
ಈ ಸುಮಾರು ನಾಲ್ಕು ಎಕರೆ ಅಡಿಕೆ ತೋಟಕ್ಕೆ ಒಂದು ಸಾವಿರದ ಇನ್ನೂರು ಲೋಡು ಮಣ್ಣು ಹೊಡಿಸಿದಿರಿ.
ಮಣ್ಣು ಹೊಡ್ಸಿದ್ವಿ. ಹೌದು
ಕಪ್ಪು ಮಣ್ಣು ಹೊಡಿಸಿರಿ, ಮೇಲೆ ಕೆಂಪು ಮಣ್ಣು ಹೊಡಿಸಿದಿರಿ.
ಹೌದು ಹೌದು. ಒಂದು ವರ್ಷ ಕಪ್ಪು ಮಣ್ಣು ಹೊಡ್ಸಿದ್ವಿ.
ಇಲ್ಲಿ ಇವತ್ತು ನೂರಾರು ಗಿಡಗಳ ಮಾರಣ ಹೋಮವಾಗಿದೆ ಇವತ್ತು.
ಹೌದು ಹೌದೌದು.
ಹೌದಾ ಸರ್? ನಮಸ್ಕಾರ ಸಿದ್ದರಾಮಯ್ಯನವ್ರಿಗೆ ನಮಸ್ಕಾರಪ್ಪ. ಈ ಮಣ್ಣು ಬಹಳ ಚೆನ್ನಾಗೈತಲ್ಲ, ಇದು ಚೆನ್ನಾಗೈತಾ?
ಚೆನ್ನಾಗಿದೆ ಸರ್, ಇದು ಚೆನ್ನಾಗಿದೆ.
ಇದು ಏರ್ ಏರ್ ಪಲ್ ಪರ್ಕ್ಯುಲೇಟ್ ಆಗುತ್ತಾ?
ಗಾಳಿ ಗಾಳಿ ಇದು ಗುಡ್ಡೆ ಕಟ್ಟಿದ್ದು ಗಾಳಿ ಆಡಲ್ಲ.
ಗಾಳಿ ಆಡ್ತತ ಅಂದೆ. ಗಾಳಿ ಅಲ್ಲ, ನಿನ್ ನಿಮ್ಮ ತೋಟದಾಗ ನೀವತ್ತ ನಿರ್ವಹಣೆ ಮಾಡೋ ಸಿದ್ದರಾಮಯ್ಯನವರು.
ಹಾಂ, ನಾನೇ ಸರ್, ನಾನೇ ಸರ್.
ಹೌದಾ? ಆರಂಭದಾಗ ಎಂಟ್ರೆನ್ಸಿಗೆ ಬಂದ ತಕ್ಷಣ ತಾವು ನಮ್ಮನ್ನ ಪ್ರತಿರೋಧ ಹೆಂಗ್ ಒಡ್ಡಿದ್ರಿ ಅಂದ್ರೆ, ಸರ್ ಹಿಂದ್ಯಾರ ನಮ್ಮ ತೋಟಕ್ಕೆ ಬಂದ್ರು
ಹಾಂ, ಮತ್ತು
ಏನೋ ಔಷಧಿ ಕೊಟ್ಬಿಟ್ರು, ಮುಂದ್ ವರ್ಷಕ್ಕೆ ಅಲ್ಲಿಂದ ಇಲ್ಲಿ ತನಕ ಕಾಯಿ ಬಿಡ್ತವೆ ಅಂತ ಹೇಳಿದ್ರು ಅಂದ್ವಿ.
ಔಷಧಿ ಹೇಳಿದೆ ಹೇಳಿದೆ ಅವ್ರು ಹೇಳಿದ್ದಕ್ಕೆ ಹೇಳಿದೆ ನಾನು, ಅವ್ರು ಹೇಳಿದ್ದಕ್ಕೆ ನಾನು ಹೇಳಿದೆ.
ಏನಂತ ಹೇಳಿದ್ರು? ಅಲ್ಲಲ್ಲ, ಅಲ್ಲಿಂದ ಇಲ್ಲಿ ತನಕ ಕಾಯಿ ಬಿಡ್ತವೆ ಅಂತ ಹೇಳಿದ್ರು.
ಹಾಂ, ಹೇಳಿದರು.
ಕಾಯಿ ಅಲ್ಲಿಂದ ಇಲ್ಲಿ ತನಕ ಕಾಯಿ ಬಿಟ್ಟುವ ಈ ಸಲ?
ಬಿಡಲಿಲ್ಲ ಸರ್.
ಬಿಡ್ಲಿಲ್ಲ.
ಗಿಡ ಹೋದು ಗಿಡ ಹೋದವು ಕಾಯಿ ಒಂದು ನೂರು ಗಿಡ ನೂರ ಇಪ್ಪತ್ತು ಗಿಡ ಹೋಗಿದಾವೆ.
ಏಸ್ ಗಿಡ ಹೋದು? ಇಲ್ಲಿ ಭತ್ತ ನಾಟಿ ಮಾಡ್ಬೋದಾ?
ಭತ್ತ ನಾಟಿ ಮಾಡ್ಬೋದು ಸರ್. ಅದು ಆಯ್ತು ಆಯ್ತು, ಹಸಿ ಆಯ್ತು, ಹಸಿ ಆಯ್ತು.
ಆ ಮಟ್ಟಕ್ಕೆ ಹಸಿ ಐತಲ್ಲ. ಇಲ್ಲಿವರೆಗೆ ಮಳೆ ಅಂತೂ ದಿಮ್ನ ಮಳೆ ಬಂದಿಲ್ಲ, ಇನ್ನು ವರ್ಷ ಬಂದಿತ್ತು, ಬಂದಿಲ್ಲ.
ಹಿಂದ್ ವರ್ಷ ಬಂದಿತ್ತು, ಈ ವರ್ಷ ಬಂದಿಲ್ಲ. ಇಲ್ಲ ಮಟನು
ಈಗ ಭತ್ತ ನಾಟಿ ಮಾಡುವಷ್ಟು ನೀರು ಚೆನ್ನಾಗಿ ಕೊಟ್ಟಿದ್ದೀರಿ.
ಕೊಟ್ಟಿದ್ದೆ
ಪ್ರತಿ ದಿವಸ ನೀರು ಕೊಡೋದೇ ಕೆಲಸ ಸಿದ್ದರಾಮಯ್ಯನವ್ರದ್ದು.
ಪ್ರತಿದಿನನೂ ಕೊಡಬ ಕೊಡೋದಾಯ್ತು ಆಯ್ತು. ಈಗ ಒಂದು ಎಂಟು ದಿನದಿಂದ ಕೊಟ್ಟಿಲ್ಲ ನಾನು.
ಹೌದಲ್ಲ? ನಾವ್ ಹೇಳಿದ್ ಏನಾರ ಸ್ವಲ್ಪ ಅರ್ಥ ಆತ?
ಅರ್ಥ ಆಯ್ತು.
ತಪ್ಪುಗಳು ತಿದ್ಕೊಂಡು ನಡೆಯಕ್ಕೆ ಅವಕಾಶ ಇದೆಯೋ ಇಲ್ವೋ?
ಆಯ್ತು ಆಯ್ತು ಸರ್, ನಡಿಬೋದು ನಡಿಬೋದು.
ನಡಿಬೋದಾ? ನಡಿಬೋದಲ್ಲ. ಅಡಿಕೆ ಅನ್ನೋದು ಒಂದು ಸಮಶೀತೋಷ್ಣ ವಲಯದ ಬೆಳೆ.
ಹ್ಞೂ ಸರ್.
ಈ ಎಲ್ಲಾ ಪರೀಕ್ಷೆಗಳನ್ನು ಮಾಡಿಸಿದ್ರು ಕೂಡ ಎಲ್ಲವೂ ಫೇಲ್ ಆದ್ವಾ ಪಾಸ್ ಆದ್ವಾ?
ಎಲ್ಲ ಫೇಲ್ ಆಯ್ತು ಸರ್, ಎಲ್ಲ ಫೇಲ್ ಆಯ್ತು.
ಎಲ್ಲ ಫೇಲ್ ಆದ್ವ ಫೇಲ್ ಆದ್ವಲ್ಲ.
ಹ್ಞೂ,
ಬೇರುಗಳು ವೃದ್ಧಿ ಇರ್ಬೋದು, ಮತ್ತೆ ಯಾವುದು ಎರೆಹುಳು ಇಲ್ಲ, ಸಿಕ್ಕಾಬಟ್ಟೆ ಸಾವಿರದ ಇನ್ನೂರು ಲೋಡು ಅಲ್ಲ, ಸಾವಿರದ ಇನ್ನೂರು ಲೋಡ್ ಮಣ್ಣು ಹೊಡಿಸಿರ್ತಕ್ಕಂಥದ್ದು, ಅತಿಯಾಗಿ ನೀರು ಬಿಟ್ಟಿರ್ತಕ್ಕಂಥದ್ದು.
ಎರೆಹುಳ ಇಲ್ಲ, ಎಲ್ಲ ಗೊತ್ತಿಲ್ಲ ಸರ್ ಎರೆಹುಳ ಐತಾ ಒಳಗೆ ಅಂತ. ಹೊಡ್ಸಿದ್ವಿ ಹಾಂ, ನೀರಂತೂ ನಿಲ್ಸಿಲ್ಲ ನಾವು.
ಅಂದ್ರೆ ಒಬ್ಬ ಕೃಷಿಕನಿಗೆ ಸಾಮಾನ್ಯ ಜ್ಞಾನ ಅನ್ನೋದು ಬೇಕೋ ಬೇಡ ಸಿದ್ದರಾಮಯ್ಯ?
ಏ ಬೇಕು ಸರ್, ಬೇಕು ಬೇಕು ಬೇಕು.
ಬೇಕಲ್ಲ. ನಿಮ್ಮ ಹೆಸರು? ನೀವು ನೋಡ್ಕೊಂತೀರಲ್ಲ, ಐ ಐದು ಜನ ಟೋಟಲ್ ಸಾಹೇಬ್ರು ತೋಟ ನೋಡ್ತಾರಲ್ಲ.
ಹಾಂ, ಅವರು ಬರ್ತಾರೆ. ಹಾಂ, ಐ ಐದು ಜನ
ನಮಗಂತೂ ತುಂಬಾ ನೋವಾತು ಈ ತೋಟ ನೋಡಿ.
ಅಂತ. ಈ ಗಿಡ ಹೋದ್ವಲ್ಲ, ನೋವಾಯ್ತು ಅಷ್ಟೇ.
ನೂರು ಗಿಡ ಹೌದಲ್ಲ ಸರ್?
ಅದು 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 ಒಂದು ಗಿಡನೂ ಮಗು ಇದ್ದಂಗೆ, ಅದಕ್ಕಿನ್ನ ಅದಕ್ಕಿನ್ನ ಸೂಕ್ಷ್ಮ ಸಾಕ್ತೀವಿ ಅದಕ್ಕೆ.
ಒಂದು ಮಗು ಹೌದಲ್ಲ ಸರ್?
ಹೌದು,
ಯಾಕೆ ಅಂದ್ರೆ ಒಂದು ಗಿಡ
ಅದಕ್ಕೆ ಅದಕ್ಕೆ ನೋವು ಆದ್ರೆ ನಾ ಅದು ಗಿಡಕ್ಕೆ ನೋವಾದ್ರೆ ನಮಗಾಗಷ್ಟು ನೋವು ಅದಕ್ಕೆ ಮರೆಯೋಕೆ ಒಂದು ಎರಡು ಮೂರು ತಿಂಗಳು ಬೇಕಾಗತ್ತೆ.
ಹೌದಲ್ಲ ಸರ್?
ಹಂಗ ಇವಾಗ ಮೊನ್ನೆ ಒಂದು ಮೂರು ಗಿಡಕ್ಕೆ ಒಂದು ಆರು ಏಳು ಗಿಡಕ್ಕೆ ಶಿಡ್ಲು ಬರೆದು ಬಿಟ್ಟು, ಶಿಡ್ಲು ಬರ್ದಿದ್ದದು ನಿಯಮತಿ, ಅದು ಪ್ರಕೃತಿ ನಿಯಮ ಹೊಡೆತು ಒಂದು ಏಳು ಎಂಟು ಗಿಡ ಸುಟ್ಟೋಗ್ಬಿಟ್ಟು.
ಯಾಕೆ ಅಂತಂದ್ರೆ ಹಾಂ ಹ್ಮ್
ಆ ಗಿಡ ಹೋಗಿದ್ದಕ್ಕೆ ಸುಮಾರು ಒಂದು ಎರಡು ದಿವಸ ಊಟ ಮಾಡಲಿಲ್ಲ, ಒಣಗೋಗಿರೋದಕ್ಕೆ.
ಹೌದಲ್ಲ ಸರ್? ಸಮಾಜದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು ಜೊತೆ ತೋಟನೂ ಚೆನ್ನಾಗಿ ಮಾಡ್ಬೇಕು ಅಂತಕ್ಕಂಥ ಹಿನ್ನೆಲೆ ಇಟ್ಕೊಂಡು ಯಾರ್ಯಾರು ಏನೇನು ಹೇಳಿದ್ರು ಎಲ್ಲ ಕೇಳಿ ಮಾಡಿದ್ರಿ. ಸಾವಿರದ ಇನ್ನೂರು ಲೋಡ್ ಮಣ್ಣು ಹೊಡೆದ್ರಿ, ಇಲ್ಲಿ
ಫಲವತ್ತಾದ ಭೂಮಿ ಆಗ್ತದಂತ ಹೇಳ್ಬಿಟ್ಟು ಹೊಡೆದಿದ್ವಿ.
ಹೊಡೆದ್ರಿ. ಇದು ತಪ್ಪು ಅನ್ನೋದು ಅರ್ಥ ಆತಲ್ಲ ಮೊಹಮ್ಮದ್ ಸಾಹೇಬ್ರೆ,
ಅದು ಚೆನ್ನಾಗಿ ಹಾಕತ್ತೆ.
ಇವಾಗ ಇವಾಗ ಅದು ಇವಾಗ ತಮ್ಮ ಅನಿಸಿಕೆ ಮೇಲೆ ತಪ್ಪು ಅನಿಸ್ತತೆ.
ಅನಿಸ್ತಾರ ಸರ್?
ಹಾ
ಹೌದಾ ಸರ್? ಏರ್ ಪರ್ಕ್ಯುಲೇಟ್ ಆಗಲ್ಲ, ಜೊತೆಗೆ ಬೇರೆ ಅಭಿವೃದ್ಧಿ ಆಗ್ತಾ ಇಲ್ಲ, ಇಡಮುಂಡಿಗೆ ರೋಗ ತುತ್ತಾಗಿರ್ತಕ್ಕಂಥದ್ದು, ನೂರು ಗಿಡ ಹೋಗಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡ್ಬಿಟ್ರೆ ನಮಗಂತೂ ತುಂಬಾ ನೋವಾತು.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಇದನ್ನು ತಿದ್ಕೋಬೇಕು ಅನ್ನೋದಾದ್ರೆ ಒಂದಿಷ್ಟು ಸಾವಯವ ತ್ಯಾಜ್ಯಗಳನ್ನ ಚೆನ್ನಾಗಿ ಸೃಷ್ಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ನಮ್ಮ ಇದು ಬದಲಾವಣೆ ಆಗೋ ತನಕ ನಿಮ್ಮ ಜೊತೆ ನಾವಿರ್ತೀವಿ, ಬದಲಾವಣೆ ಆಗೋ ತನಕ ನಿಮ್ಮ ಜೊತೆಗಿರ್ತೀವಿ.
ಹೌದು, ಅದೇ ಸಾಕು.
ಹೇಳಿದ್ರಲ್ಲ ಈಗ
ಹ್ಮ್
ಈ ವರ್ಷ ಮುಂದೆ ವರ್ಷ ಬೇಡ.
ಬೇರುಗಳ ಅಭಿವೃದ್ಧಿ ಮತ್ತು ಮಣ್ಣಿನ ಫಲವತ್ತತೆ ಅಭಿವೃದ್ಧಿ ಮೇಲೆ ನಿಮ್ಮ ತೋಟ ನಿಂತತಿ. ಮುಂದಿನ ದಿನಗಳಲ್ಲಿ ತಪ್ಪು ತಿದ್ಕೊಂಡು ಮಾಡ್ಕೊಂತ ಹೋದ್ರೆ ಸಾವಯವ ತ್ಯಾಜ್ಯ ಅಂತಕ್ಕಂಥದ್ದು ಮಣ್ಣಿನ ಜೀವಿಗಳ ಆಹಾರ, ಕೋಟ್ಯಾನುಕೋಟಿ ಮಣ್ಣಿನ ಜೀವಿಗಳ ಆಹಾರ. ಅವನ್ನ ನಾವು ಕಾರ್ಮಿಕರು ಅಂತ ಕರಿತೀವಿ. ಕಾರ್ಮಿಕರು ಚೆನ್ನಾಗಿ ಕೆಲಸ ಮಾಡಬೇಕು ತೋಟದಾಗೆ. ಅವು ಚೆನ್ನಾಗಿ ಕೆಲಸ ಮಾಡಿದ್ವು ಅಂದ್ರೆ ಎರೆಹುಳು ಅಭಿವೃದ್ಧಿ ಚೆನ್ನಾಗಾಗುತ್ತೆ, ಏರ್ ಪರ್ಕ್ಯುಲೇಟ್ ಆಗುತ್ತೆ. ನೀರು ಇಂಗ್ತಾ ಇಲ್ಲ, ಇಂಗ್ಲಿಲ್ಲಲ್ಲ ಸರ್ ನೀರು, ಇನ್ನೂ ಹಂಗೈತಲ್ಲ ಸರ್ ನೀರು, ಇಂಗ್ತಾ ಇಲ್ಲ ನೀರು ಅಂತಂದ್ರೆ ಮಣ್ಣಿನ ಜೀವಿಗಳಲ್ಲಿ ಬದುಕಿಲ್ಲ ಅಂತ.
ಹ್ಮ್ ಇಂಗ್ಲೀಷ್ ಹ್ಮ್ ಆಯ್ತು. ಹೌದು
ಸರಿನಾ ಸರ್?
ಹೌದು
ಬದಲಾವಣೆ ಆಗ ಮಾಡ್ಕೊಳೋದು ಒಳ್ಳೇದಲ್ಲ ಸರ್.
ಹೌದು, ಮಾಡೋಣ ಸರ್, ಭಾಳ ಮುಖ್ಯ ಅಲ್ಲ ಅದು.
ಯಾಕಂದ್ರೆ ಸಿದ್ದರಾಮಯ್ಯನವರೇ, ದಯಮಾಡಿ ಮುಂದಿನ ದಿನಗಳಲ್ಲಿ ಇದನ್ನ ಗದ್ದೆ ಮಾಡಬೇಡ್ರಿ ಅನ್ನೋದು ನಮ್ಮ ಸಲಹೆ, ಸರಿನಾ?
ಹೇಳಿ ಸರ್. ಇಲ್ಲ ಸರ್, ಮಾಡಲ್ಲ ಪಟ್ಟು. ನೀವು ಹೇಳಿದ್ರಲ್ಲ, ನೀವು ಹೇಳಿದ್ರಲ್ಲ ತಲೆ ಒಕ್ಕನತ್ತೆ.
ಹೌದಾ?
ಹಾಂ,
ಮನುಷ್ಯನಿಗೆ ಸರ್, ಹೌದಾ ಸರ್?
ಹ್ಮ್
ಆರಂಭ ಬಂದ ತಕ್ಷಣ ಪ್ರತಿಯೊಬ್ಬ ಸರ್ ಈ ತರ ರೈತರನ್ನ ನೀವು ತುಂಬಾ ಜನ ಸಿಗ್ತಾರೆ. ಆರಂಭದಲ್ಲಿ ಕಾಂಪ್ರಮೈಸ್ ಬಹಳ ಒಳ್ಳೆ ಮನಸ್ಸು ಅವ್ರದ್ದು, ನೇರವಾಗಿ ಏನು ಮಾತಾಡ್ತಾರಲ್ಲ.
ಹೌದು.
ಯಾಕಂದ್ರೆ ನಿರ್ವಹಣೆ ಮಾಡ್ತಕ್ಕಂಥದ್ದು ಅದು ಆಹಾ ನಾನು ಮಾಡಿದ್ ಸರಿ, ಇದು ಮಣ್ಣು ಭಾಳ ಬೇಕು, ಇದಕ್ಕೆ ಸಗಣಿ ಗೊಬ್ಬರನು ಹೊಡಿಸಿದಿರಿ, ರಾಸಾಯನಿಕ ಗೊಬ್ಬರ ಏನಾರ ಕೊಡ್ತೀರಾ?
ಯಾರ್ಯಾರು ಯಾರೇನೇನು ಹೇಳಿದ್ರೆ ಅದೆಲ್ಲ ಮಾಡಿದ್ವಿ ಸರ್.
ಯಾರ್ಯಾರೇನಿಲ್ಲ, ಸಗಣಿ ಗೊಬ್ಬರ ಹಾಕಿದ್ರೆ ಫಲವತ್ತವಾದ ಬರ್ತದೆ ಭೂಮಿ, ಬೆಳೆ ಬರ್ತತೆ.
ಸಗಣಿ ಗೊಬ್ಬರ ಹಾಕಿದಿರಿ ಸರ್. ಸಗಣಿ ಗೊಬ್ಬರ ಸಗಣಿ ಗೊಬ್ಬರ ಒಳ್ಳೇದು, ಇಲ್ಲಿ ಬೇಡ ಅಂತ ಹೇಳಲ್ಲ.
ಹಾಂ,
ಸಗಣಿ ಗೊಬ್ಬರ ಅಂತಕ್ಕಂಥದ್ದು ಕೂಡ ಅದು ಅನ್ಅವೈಲಬಲ್ ಫಾರ್ಮ್ ಅಲ್ಲಿ ಇರ್ತಕ್ಕಂಥ ಒಂದು ರೀತಿ ತ್ಯಾಜ್ಯ. ಅದು ಅವೈಲಬಲ್ ಫಾರ್ಮ್ ಅಲ್ಲ, ಅದು ಅನ್ಅವೈಲಬಲ್ ಫಾರ್ಮ್ ಇರ್ತಕ್ಕಂಥದ್ದು. ಅವೈಲಬಲ್ ಫಾರ್ಮ್ ಬರ್ಬೇಕು ಅಂದ್ರೆ ಇಲ್ಲಿ ಕಾರ್ಮಿಕರು ಸೃಷ್ಟಿ ಮಾಡ್ಬೇಕು, ನೀರ್ ಕಮ್ಮಿ ಇರ್ಬೇಕು, ಹದವಾಯ ನೀರ್ ಕೊಡ್ಬೇಕು. ಸರಿನಪ್ಪ?
ಇಲ್ಲ, ಅದು ಅದ್ವಾಗ ನೀರು ಕೊಡ್ಬೇಕು ಬಿಡ್ರಿ, ಆರಿಸ್ಬೇಕು, ಕೊಡ್ಬೇಕು. ಆ ಗದ್ದೆ ಮಾಡ್ಕೊಂಡ್ರೆ ಅದು ಇದಲ್ಲ, ಕಂಟಿನ್ಯೂ ಈಗ ಶೀತ ಇದ್ರೆ ಅದು ಹೆಂಗ್ ಬರ್ತದೆ?
ಅಂದ್ರೆ ಸಿದ್ದರಾಮಯ್ಯನರೇ, ಜಗಳೂರು ತಾಲೂಕು ಭತ್ತ ನಾಟಿ ಮಾಡ್ಬೋದು ಅನ್ನೋದು ತೋರಿಸ್ಕೊಟ್ಬಿಟ್ರಿ ನಮಗೆ, ಹೌದನಪ್ಪ?
ಹಾಂ,
ಸರಿನಾ?
ಅದೇ.
Thank you sir, okay, thank you sir. ಹೆಚ್ಚಿನ ಮಾಹಿತಿ ಮತ್ತು ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಅಂತ ತಿಳಿಸ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು. ಮತ್ತೊಂದು ಬಾರಿ double nine seven two six double nine eight one three, Mahadevappa, ಸಾವಯವ ಕೃಷಿ ಸಲಹೆಗಾರರು, ದಾವಣಗೆರೆ ಜಿಲ್ಲೆಯಿಂದ. ದಾವಣಗೆರೆಯಲ್ಲಿ ನಮ್ಮ ಕಚೇರಿ ವಿಳಾಸ ಡಾಕ್ಟರ್ ಸಾಯಿಲ್ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ತಾಂತ್ರಿಕ ಸಲಹಾ ಕೇಂದ್ರ ಹಾಗೂ ನಾರದ ಮುನಿ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ವಿದ್ಯಾರ್ಥಿ ಭವನ್ ಸರ್ಕಲ್, ದಾವಣಗೆರೆ. ವಿಜಯ, ನಮ್ಮ ನಿಮ್ಮ ನಂಬರ್ ಹೇಳ್ಬಿಡಿ sir.
Double nine four five double seven four three four six.
Thank you one and all. Thank you sir, thank you sir.